ಎರಡನೇ ಶುಕ್ರವಾರ ಆಚರಿಸುವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಭರ್ಜರಿ ಸಿದ್ಧತೆಗಳು ಶುರುವಾಗಿವೆ. ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆ, ಬಜಾರ್ ರಸ್ತೆಯಲ್ಲಿ ಹಬ್ಬದ ಖರೀದಿ ಜೋರಾಗಿದ್ದು, ಹೂವು ಹಣ್ಣು ಖರೀದಿಸಲು ಜನ ಮುಗಿಬಿದ್ದಿದ್ದಾರೆ. ಹಬ್ಬದ ಹಿನ್ನೆಲೆ ಹಣ್ಣು ಹೂವಿನ ದರ ಗಗನಕ್ಕೇರಿದೆ. ಹಬ್ಬದ ಸಂಭ್ರಮದಲ್ಲಿದ್ದವರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಹಬ್ಬಕ್ಕೆ ಪ್ರಮುಖವಾಗಿ ಬೇಕಾದ ಹೂಗಳ ದರ ಬಲು ಏರಿಕೆಯಾಗಿದ್ದು, ಬಜೆಟ್ ನೋಡಿಕೊಂಡು ಜನ ಖರೀದಿಗೆ ಮುಂದಾಗಿದ್ದಾರೆ. ದುಬಾರಿ ದುನಿಯಾದ ಮಧ್ಯೆಯೂ ಹಬ್ಬದ ಖರೀದಿ ಭರಾಟೆ ಜೋರಾಗಿದೆ. ವಿಶೇಷವಾಗಿ ಕನಕಾಂಬರ ಹೂವಿನ ಬೆಲೆ ತೀವ್ರ ಜಾಸ್ತಿಯಾಗಿದೆ. ಮಲ್ಲಿಗೆ, ಸಂಪಿಗೆ ಸೇರಿದಂತೆ ಹಲವು ಬಗೆಯ ಹೂವುಗಳಿಗೆ ಬೇಡಿಕೆ ಜತೆಗೆ ದರವೂ ಅಧಿಕವಾಗಿತ್ತು. ಲಕ್ಷ್ಮೀದೇವಿ ಪ್ರಭಾವಳಿ ಅಲಂಕಾರಕ್ಕೆ ಬಳಸಲ್ಪಡುವ ಸೇವಂತಿಗೆ ಕೆಜಿಗೆ ಮುನ್ನೂರು ರೂಪಾಯಿ, ಗುಲಾಬಿ ಇನ್ನೂರ ಐವತ್ತು ರೂಪಾಯಿ, ತಾವರೆ ಹೂವು ಒಂದು ಜೋಡಿಗೆ ನೂರ ಇಪ್ಪತ್ತು ರೂಪಾಯಿ, ಮಲ್ಲಿಗೆ ಸಾವಿರದ ಐನೂರು ರೂಪಾಯಿ, ಕನಕಾಂಬರ ಕೆಜಿಗೆ ಎರಡು ಸಾವಿರ ರೂಪಾಯಿಯಾಗಿದ್ದು ಹೂವಿನ ದರಗಳು ದುಬಾರಿಯಾಗಿವೆ. ಆದರೂ ಖರೀದಿ ಸಂಭ್ರಮ ಮಾತ್ರ ಕಡಿಮೆಯಾಗಿರಲಿಲ್ಲ. ಹಣ್ಣುಗಳ ಬೆಲೆಯೂ ದುಬಾರಿಯಾಗಿದ್ದು, ಆಪಲ್ ಕೆಜಿಗೆ ಇನ್ನೂರ ಐವತ್ತು ರೂಪಾಯಿ, ಆರೆಂಜ್ ಇನ್ನೂರು ರೂಪಾಯಿ, ದ್ರಾಕ್ಷಿ ಮುನ್ನೂರು, ದಾಳಿಂಬೆ ಇನ್ನೂರು, ಪೈನಾಪಲ್ ನೂರರಿಂದ ನೂರ ಐವತ್ತು ರೂಪಾಯಿ ಆಗಿತ್ತು. ಎಷ್ಟೇ ದುಬಾರಿಯಾದರೂ ಖರೀದಿ ಮಾಡಿ ಹಬ್ಬ ಮಾಡಲೇಬೇಕು ಎಂದ ಗ್ರಾಹಕರು ಖರೀದಿಗೆ ಮುಗಿಬಿದ್ದಿದ್ದಾರೆ.
ನಾವು ಹಬ್ಬದ ಶಾಪಿಂಗ್ಗೆ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ಬಂದಿದ್ದೀವಿ. ಹಬ್ಬ ನೋಡಿದ್ರೆ ಚೆನ್ನಾಗಿ ಎಲ್ಲ ಕಲರ್ಫುಲ್ಲಾಗಿ ಎಲ್ಲ ನಮ್ಮ ಮಾರ್ಕೆಟಲ್ಲಿ ಚೆನ್ನಾಗಿದೆ. ಬಟ್ ರೇಟ್ ನೋಡಿದ್ರೆ ಜಾಸ್ತಿ ಆಗಿಬಿಟ್ಟಿದೆ. ಆ್ಯಪಲ್ ನೋಡಿದ್ರೆ ಟೂ ಫಿಫ್ಟಿ ಇದೆ, ಮ್ಯಾಂಗೋ ನೋಡಿದ್ರೆ ಒನ್ ಫಿಫ್ಟಿ ಇದೆ. ಎಲ್ಲ ನೋಡಿದ್ರೆ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಫ್ಯಾಮ್ಲಿ ಜೊತೆ ಅಮ್ಮ ನಾವೆಲ್ಲ ಬಂದಿದ್ದೀವಿ. ಬಟ್ ರೇಟ್ ನೋಡಿದ್ರೆ ಮಾತಾಡ್ಸೋಕ್ಕಾಗ್ತಿಲ್ಲ. ಇವತ್ತು ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಎಲ್ಲ ಕಲರ್ಫುಲ್ ಹೂವು ಫ್ರೂಟ್ಸ್ ಎಲ್ಲ ಕಲರ್ಫುಲ್ ಆಗಿದೆ. ಬಟ್ ನೋಡಿದ್ರೆ ರೇಟ್ ಮಾತ್ರ ಜಾಸ್ತಿ ಇದೆ, ಏನು ತಗೊಳಕ್ಕಾಗ್ತಿಲ್ಲ. ಮಾಡಲೇಬೇಕಲ್ವಾ, ಹೆಂಗಿದ್ರು ಎಷ್ಟೇ ರೇಟ್ ಆದರೂ ನಾವು ಹಬ್ಬ ಮಾತ್ರ ಮಾಡಲೇಬೇಕು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಮಗೆ ಹೆಣ್ಮಕ್ಳಿಗೆ ಇರೋದೇ ಆ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಮಾಡಲೇಬೇಕು. ಎಷ್ಟೇ ಅಮೌಂಟ್ ಆದರೂ ನಾವು ತಗೊಂಡು ಹಬ್ಬ ಮಾಡಬೇಕು.
ಹೆವಿ ದುಬಾರಿ ಇದೆ ಅಮೌಂಟ್, ಎಲ್ಲ ದುಬಾರಿನೇ, ಏನು ತಗೊಳಕ್ಕೆ ಆಗ್ತಾ ಇಲ್ಲ. ಬಟ್ ತಗೊಂಡು ಮಾಡಲೇಬೇಕಲ್ವಾ ಹಬ್ಬ.
ಪೆರೇಸಂದ್ರ ಸಾದ್ಲಿಯಿಂದ ಬಂದಿರೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂ ಮತ್ತು ಹಣ್ಣು ತಗೊಳೋಣ ಅಂತ ಬಂದಿದ್ದೀರಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಇಷ್ಟನೇ ಇರುತ್ತೆ. ಅಂದರೆ ಇವತ್ತು ಸ್ವಲ್ಪ ರೇಟ್ ಜಾಸ್ತಿನೇ ಇದೆ. ಹಣ್ಗಳ ರೇಟ್ ಮಾತಾಡ್ಸೋಕ್ಕಾಗಲ್ಲ. ಹೂವು ಹೋದ್ರೆ ಶಾಮಂತಿಗೆ ನೋಡಿದ್ರೆ ಮುನ್ನೂರು ರೂಪಾಯಿ ಇದೆ. ಇನ್ನು ಮಲ್ಲಿಗೆ ಹೂವು ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರ ಇರುತ್ತೆ ಕೆ ಜಿ. ಆದರೂ ಹಬ್ಬ ಮಾಡಬೇಕು ಅಂತ ಹೆಣ್ಮಕ್ಳು ಮಾಡೇ ಮಾಡ್ತಾರೆ ಮನೆಯಲ್ಲಿ, ಯಾರೂ ಹಬ್ಬ ಅಂತೂ ಬಿಡಲ್ಲ. ಆದರೂ ಬಂದು ಬೆಂಗಳೂರು ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಮ್ಮಿನೇ ಇರುತ್ತೆ. ಅದಕ್ಕೆ ಬಂದು ತಗೊಂಡು ಹೋಗ್ತಿದ್ದೀವಿ ಸರ್.
ನೀವು ಯಾವ ರೀತಿ ಹಬ್ಬ ಮಾಡ್ತೀರಿ?
ನಾವಂದರೆ ಎಲ್ಲರೂ ಮಾಡ್ದಂಗೆ ನಾವು ಸಿಂಪಲಾಗೇ ಮಾಡ್ತೀರಿ, ಅಷ್ಟೊಂದೇನಿಲ್ಲ. ನಮ್ಮ ಇದಕ್ಕೆ ತಕ್ಕಂಗೆ ಹೆಂಗೆ ಮಾಡಬೇಕು ಆ ಇದ್ರಲ್ಲಿ ಮಾಡ್ತೀವಿ ಸರ್.
ಹಬ್ಬದ ಹಿನ್ನೆಲೆ ಇಂದು ಹೂವಿನ ಬೆಲೆ ಏರಿಕೆಯಾಗುತ್ತೆ ಎಂದುಕೊಂಡಿದ್ದ ರೈತರಿಗೆ ನಿನ್ನೆ ದಿಢೀರನೆ ಸುರಿದ ಮಳೆಯಿಂದ ಹೂವಿನ ದರ ಇಳಿಕೆ ಕಂಡಿದ್ದು ರೈತರಿಗೆ ಬೇಸರವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೆಳೆಯುವ ಹೂವುಗಳು ರಾಜ್ಯ ಹಾಗೂ ಹೊರ ರಾಜ್ಯಗಳಿಗೆ ರಫ್ತಾಗುತ್ತಿತ್ತು. ಆದರೆ ನಿನ್ನೆ ಸುರಿದ ಮಳೆಯಿಂದ ಹೂವಿನಲ್ಲಿ ತೇವಾಂಶ ಇರುವುದರಿಂದ ಪಾರ್ಸಲ್ಗೆ ಸೂಕ್ತವಾಗದೆ ದರ ಕುಸಿತ ಕಂಡಿದೆ. ಕಳೆದ ಮೂರು ನಾಲ್ಕು ದಿನಗಳಿಗೆ ಹೋಲಿಸಿದ್ರೆ ಇಂದು ಚಿಕ್ಕಬಳ್ಳಾಪುರ ಹೊರವಲಯದ ಹೂವಿನ ಮಾರುಕಟ್ಟೆಯಲ್ಲಿ ಡಿಮ್ಯಾಂಡ್ ಇಲ್ಲದೆ ಸ್ಥಳೀಯ ವ್ಯಾಪಾರಸ್ಥರು ಹಾಗೂ ಪಕ್ಕದ ಜಿಲ್ಲೆಯ ವರ್ತಕರು ಬಂದು ಖರೀದಿ ಮಾಡ್ತಿದ್ದಾರೆ.
ಸರ್, ಒಂದು ನಾಲ್ಕು ದಿವಸದಿಂದ ಐದು ದಿವಸದಿಂದ ಒಳ್ಳೆ ಬೆಲೆಗಳಿತ್ತು ಹೂಗಳೆಲ್ಲನೂ. ನಿನ್ನೆ ಮೊನ್ನೆ ಎಲ್ಲನೂ ಶಾಮಂತಿಗೆ ಹೂವು ಬಂದು ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಇತ್ತು. ಚೆಂಡು ಹೂವಿಂದ ನೂರು ರೂಪಾಯಿಂದ ನೂರ ಮೂವತ್ತು ರೂಪಾಯಿ ಇತ್ತು. ರೋಸ್ ಹೂವು ಬಂದು ಇನ್ನೂರಿಂದ ಇನ್ನೂರ ಐವತ್ತು ರೂಪಾಯಿ ಇತ್ತು. ಹಾಗೂ ಮಾರಿಗೋಲ್ಡ್ ಶಾಮಂತಿಗೆ ಹೂವು, ಆಸ್ಟರ್ ಹೂವು ಅವೆಲ್ಲ ಇನ್ನೂರು ರೂಪಾಯಿ ರೇಟ್ ಇತ್ತು. ಇವತ್ತು ಮಳೆ ಬಿದ್ದಿರೋಕ್ಕೋಸ್ಕರ ಸ್ವಲ್ಪ ರೇಟ್ ಕಡಿಮೆ ಆಗಿದೆ. ಯಾಕೆಂದರೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಆದಷ್ಟು ಪರವಾಗಿ ಚೆನ್ನಾಗಿಲ್ಲ, ಮತ್ತು ಸ್ವಲ್ಪ ಮಳೆ ಆಗಿರೋದ್ರಿಂದ ಸ್ವಲ್ಪ ರೇಟ್ ಕಡಿಮೆ ಆಗಿದೆ. ಇವತ್ತು ಮುನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಶಾಮಂತಿಗೆ ಹೂವು ಇದೆ. ಚೆಂಡು ಹೂವು ಒಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಇದೆ. ರೋಸ್ ಹೂವು ಒಂದು ನೂರೈವತ್ತು, ನೂರ ಅರವತ್ತಿದೆ. ಮತ್ತು ಆಸ್ಟರ್ ಹೂವು ಮತ್ತು ಮಾರಿಗೋಲ್ಡ್ ಶಾಮಂತಿಗೆ ಹೂವು ಇವೆಲ್ಲ ನೂರಿಂದ ನೂರ ಇಪ್ಪತ್ತು ರೂಪಾಯಿ ರೇಟ್ ಇದೆ. ಪರವಾಗಿಲ್ಲ, ಚೆನ್ನಾಗಿದೆ. ವ್ಯಾಪಾರಗಳು ಚೆನ್ನಾಗಿ ನಡೀತಾ ಇದೆ. ರೈತರು ಎಲ್ಲರೂ ಬಂದಿದ್ದಾರೆ ಮತ್ತು ವರ್ತಕರು ಕೂಡ ತುಂಬ ಬೇರೆ ಬೇರೆ ಕಡೆಯಿಂದ, ವಿಜಯವಾಡ, ಹೈದರಾಬಾದು ಮತ್ತು ಬೆಂಗಳೂರು, ಗೌರಿಬಿದನೂರು ಮತ್ತು ಬಾಗೇಪಲ್ಲಿ ಮತ್ತು ಈ ಕಡೆ ತುಮಕೂರು, ಮದನಪಲ್ಲಿ, ಕೋಲಾರಿಂದ ಈ ಕಡೆಯಿಂದ ಎಲ್ಲ ಬೇರೆ ಬೇರೆ ಕಡೆಯಿಂದ, ಮಾಲೂರು ಈ ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಚಿಲ್ಲರೆ ವ್ಯಾಪಾರಸ್ಥರೆಲ್ಲ ಐದು ಬ್ಯಾಗು ಹತ್ತು ಬ್ಯಾಗು ತಗೊಂಡೋಗಿ ಚಿಲ್ಲರೆ ವ್ಯಾಪಾರ ಮಾಡ್ಕೊಂಡು ಅವರೆಲ್ಲ ಬಂದಿದ್ದಾರೆ. ಒಳ್ಳೆ ವ್ಯಾಪಾರ ನಡೀತಾ ಇದೆ ಸರ್. ಹಬ್ಬದ ಪ್ರಯುಕ್ತ ಚೆನ್ನಾಗಿ ನಡೀತಾ ಇದೆ ಸರ್.
ಒಟ್ಟಾರೆಯಾಗಿ ಒಂದೆಡೆ ವರಮಹಾಲಕ್ಷ್ಮಿ ಹಬ್ಬ ರೈತರ ಪಾಲಿಗೆ ವರವಾದ್ರೆ, ಮತ್ತೊಂದೆಡೆ ದುಬಾರಿ ಬೆಲೆ ಕೊಟ್ಟು ಹೂವು ಹಣ್ಣು ಖರೀದಿಸಿದ ಗ್ರಾಹಕರ ಪಾಲಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. Towdanahalli Ramesh, C T V news.